ನಮಸ್ತೆ. ಇವತ್ತು ನಾವು ಪಾವ್ ಭಾಜಿನ ಯಾವ ಥರ ಮಾಡೋದು ಅಂತೇಳಿ ನೋಡ್ಕೊಂಬರೋಣ. ಮನೆಯಲ್ಲಿಯೇ ಸುಲಭವಾಗಿ ಮಾಡ್ಕೋಬೋದು. ಮತ್ತು ಪಾವ್ ಭಾಜಿ ನೀವು ಹೊರಗಡೆ ಹೋಗಿ ತಿಂತೀವಿ, ಮನೆಯಲ್ಲೇ ಈ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರ್ತೈತಿ. ಅದಕ್ಕೆ ನಾವು ಸ್ವಲ್ಪ ಫ್ಲವರನ್ನು ಹಾಕ್ಕೊಳತ್ತೀನಿ, ಕ್ಯಾರೆಟನ್ನು ಹಾಕ್ಕೊಡ್ರಿ, ಆಲೂಗಡ್ಡೆ, ಒಂದು ಅರ್ಧ ಬೀಟ್ರೂಟನ್ನು ಹಾಕ್ಕೊಡ್ರಿ, ಒಂದು ಸ್ವಲ್ಪ ವಟಾಣೆನ ಹಾಕ್ಕೊಡ್ರಿ. ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ಮಾಡ್ಕೋತೀರ ಅಷ್ಟು ನೋಡಿ ನೀವು ಎಲ್ಲ ತರಕಾರಿಗಳನ್ನು ಹಾಕ್ಕೊಡ್ರಿ. ಆ ನಂತರ ಇದನ್ನು ನಾನು ಕುಕ್ಕರಲ್ಲಿ ಕುದಿಸ್ಕೊಳತ್ತೀನಿ. ನಾವು ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರ್ತೈತಿ ಮತ್ತು ರುಚಿಯಾಗಿರ್ತೈತಿ. ನಾವು ಎಷ್ಟು ಬೇಕಾದರೂ ತಿನ್ಬೋದು. ಈಗ ಒಗ್ಗರಣೆ ಹಾಕ್ಕೊಳ್ಳೋಣ. ನಾನು ಒಂದು ಬಟರನ್ನು ಹಾಕ್ಕೊಂಡೇನಿ, ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾನು ಒಗ್ಗರಣೆ ಕೊಟ್ಕೊಳ್ತೀನಿ. ನೀವು ಪೂರಾ ಬಟರಲ್ಲೇ ನೀವು ಒಗ್ಗರಣೆ ಹಾಕ್ಕೋಬೋದು, ಚೆನ್ನಾಗಿರ್ತೈತಿ. ಅಥವಾ ಎಣ್ಣೆಯಲ್ಲಿಯೂ ನೀವು ಒಗ್ಗರಣೆ ಹಾಕ್ಬೋದು. ಈಗ ನಾನು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡೇನಿ. ಒಂದು ಸ್ವಲ್ಪ ಜಾಸ್ತಿನೇ ಈರುಳ್ಳಿನ ಹಾಕ್ಕೊಡ್ರಿ. ಆ ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳತ್ತೀನಿ. ಆದಷ್ಟು ನೀವು ಮನೆಯಲ್ಲಿಯೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಮಾಡಿ ಹಾಕ್ಕೊಡ್ರಿ, ತುಂಬ ಚೆನ್ನಾಗಿರ್ತೈತಿ, ಘಮ ತುಂಬ ಚೆನ್ನಾಗಿ ಬರ್ತೈತಿ. ಮತ್ತೊಂದು ಸ್ವಲ್ಪ ಕ್ಯಾಪ್ಸಿಕಮನ್ನು ಹಾಕ್ಕೊಡ್ರಿ. ಇದನ್ನು ಎಷ್ಟು ನಿಮಗೆ ಸಣ್ಣದು ಕಟ್ ಮಾಡ್ಕೊಳಕ್ಕಾಗತ್ತಾ ಅಷ್ಟು ಸಣ್ಣದಾಗಿ ಕಟ್ ಮಾಡಿಕೊಡ್ರಿ. ಮತ್ತೊಂದು ಸ್ವಲ್ಪ ಟೊಮಾಟೋನ ಹಾಕ್ಕೊಳತ್ತೀನಿ, ಇದನ್ನು ಸಣ್ಣದಾಗಿ ಕಟ್ ಮಾಡಿಕೊಡ್ರಿ. ಒಂದು ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಂಡು ಇದನ್ನು ಎಲ್ಲವನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಒಂದು ಸ್ವಲ್ಪ ಅರಿಶಿನ, ಒಂದು ಸ್ಪೂನು ಅಚ್ಕಾರದ ಪುಡಿ, ಒಂದೆರಡು ಸ್ಪೂನು ಪಾವ್ ಭಾಜಿ ಮಸಾಲಾನ ಹಾಕ್ಕೊಡ್ರಿ. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ರುಚಿ ತಕ್ಕಷ್ಟು ಉಪ್ಪು, ಈಗ ನಾನು ಕುದಿಸಿಟ್ಟುಕೊಂಡಂಥ ತರಕಾರಿನ ಹಾಕ್ಕೊಳತ್ತೀನಿ. ಇದನ್ನು ನೀವು ಹಾಕ್ಕೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಡ್ರಿ. ಈಗ ನಾನು ಕುದಿಸ್ಕೊಂಡಂಥ ನೀರನ್ನು ಇದಕ್ಕೆ ಹಾಕ್ಕೊಳತ್ತೀನಿ ರೀ. ನೀವು ಆ ನೀರನ್ನು ಇದಕ್ಕೆ ಯೂಸ್ ಮಾಡಿರಿ, ತುಂಬ ಚೆನ್ನಾಗಿರ್ತೈತಿ. ಈಗ ನಾನು ಇನ್ನೊಂದು ಬಟರನ್ನು ಹಾಕ್ಕೊಳತ್ತೀನಿ. ಹಾಕ್ಕೊಂಡು ಇದನ್ನು 1-2 ನಿಮಿಷ ನೀವು ಕುದಿಸ್ಕೊಡ್ರಿ.
ನೀವು ಪಾವ್ ಬಾಜಿ ಮಾಡಿದ್ರೆ ಕಸ್ತೂರಿ ಮೆಂತ್ಯನ ಹಾಕ್ರಿ, ತುಂಬ ಚೆನ್ನಾಗಿರ್ತೈತಿ. ಈಗ ನಾವು ಸ್ವಲ್ಪ ಕಸ್ತೂರಿ ಮೆಂತ್ಯನ ಹಾಕ್ಕೊಳತ್ತೀನಿ. ಈಗ ನಾನು ಪಾವ್ ಬನ್ನನ್ನು ಬಿಸಿ ಮಾಡ್ಕೊಳ್ತೀನಿ. ನೀವು ಆದಷ್ಟು ಪಾವ್ ಬನ್ನನ್ನೇ ತಂದು ಇದನ್ನು ನೀವು ಬಾಜಿ ಜೊತೆಗೆ ತಿಂದರೆ ತುಂಬ ಚೆನ್ನಾಗಿರ್ತೈತಿ. ಯಾಕಂದ್ರೆ ಮೃದುವಾಗಿರ್ತವೆ. ಈಗ ನಾನು ಒಂದು ಸ್ವಲ್ಪ ಬಾಜಿನ ಹಾಕ್ಕೊಂಡು ಒಂದು ಬಟರನ್ನು ಹಾಕ್ಕೊಂಡು ನಾನು ಬಿಸಿ ಮಾಡ್ಕೊಳತ್ತೀನಿ. ಈ ಥರ ಎಷ್ಟು ಚೆನ್ನಾಗಿ ಆಗ್ತೈತಿ. ಈಗ ನಾನು ಬಾಜಿ ಮೇಲೆ ಒಂದು ಸ್ವಲ್ಪ ಈರುಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಂಡು ನೀವು ತಿಂದ್ರೆ ತುಂಬ ರುಚಿಯಾಗಿರ್ತವೆ. ಮತ್ತು ಇದೇ ರೀತಿ ನೀವು ಮನೆಯಲ್ಲಿ ಮಾಡಿಕೊಂಡು ತಿನ್ನಿರಿ. ಮತ್ತು ಹೇಗಿತ್ತು ಅಂತೇಳಿ ಕಮೆಂಟ್ ಮಾಡಿರಿ. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೀನಿ. ಧನ್ಯವಾದಗಳು.